ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವು ಹೋಗಿರುವಂಥ ದೇವಸ್ಥಾನ ಯಾವುದು ಅಪ್ಪ ಅಂದ್ರೆ ಮುಚಕಂಡಿ ಈರಣ್ಣನ ಗುಡಿ, ತಾಲೂಕು ಬಾಗಲಕೋಟ್, ಜಿಲ್ಲೆನೂ ಬಾಗಲಕೋಟ್. ಇಲ್ಲಿ ಬಾಗಲಕೋಟೆ ಸಮೀಪನೇ ಒಂದು 10 ಕಿಲೋಮೀಟ್ರ್ ಇರ್ಬೋದು ರೀ, ನವನಗರದಿಂದ ಒಂದು 10 ಕಿಲೋಮೀಟ್ರ್. ಇಲ್ಲಿ ಈರಣ್ಣನ ಗುಡಿ, ಈರಣ್ಣನ ಬಗ್ಗೆ ಹೇಳ್ಬೇಕಂದ್ರೆ ಇವನು ದಕ್ಷ ಮಹಾರಾಜ ಅಂದ್ರೆ ಪಾರ್ವತಿ ದೇವಿ ಇದ್ದಾಳಲ್ಲ, ಸತೀದೇವಿ, ಸತೀದೇವಿಯ ಅಪ್ಪ ದಕ್ಷ ಮಹಾರಾಜ ಅದನಲ್ಲ, ಅವನ ವಧೆ ಮಾಡಕ್ಕಂತೇಳಿ ಈರಣ್ಣ ದೇವ್ರಂತೇಳಿ ಹುಟ್ಕೊಂಡಾನಂತೇಳಿ ಎಲ್ಲರೂ ಹೇಳ್ಕೊಂಬಂದಾರ್ರಿ. ಇಲ್ಲಿ ನೋಡ್ಬೋದು ನೀವು, ಹೊರಗಿಂದು ತೇರುಗಳದಾವ್ರಿ ಎಲ್ಲ. ಹೊರಗಿನ ಇಂಟರ್ಫೇಸ್ ಈ ಥರ ಇದೆ. ಎಲ್ಲ ಸುತ್ತಲೂ ನೋಡ್ಕೊಂಡ್ರಿ. ಒಳಗಡೆ ಈ ಥರ ರಂಗೋಲಿದು ಹಿಂಗದ ನೋಡ್ರಿ, ಈ ಥರ ಅದ ರೀ ಇದು ಗುಡಿ. ಭಾರಿ ಪ್ರಶಾಂತವಾಗೈತ್ರಿ, ಹೋದ್ರೆ ನೆಮ್ಮದಿ ಅಂತೂ ಆಗಿಂದಾಗ ಸಿಗತ್ರಿ. ಅಷ್ಟು ತಂಪೈತ್ರಿ ಅದು ಗುಡಿ. ನೋಡಾತ್ರಿ ಗೇಟ್ಗಳು ಎಲ್ಲ ಸುತ್ತುವರಿಯಾಕ ವಿಗ್ರಹಗಳು, ಪೇಂಟಿಂಗ್ಸು ಮಸ್ತ್ ಅದ ರೀ ಗುಡಿ. ಭಾರಿ ಪವರ್ಫುಲ್ ಅಂತ್ರಿ. ಜಾತ್ರೆ ಆಗತ್ರಿ ಇದು ಈ ದಿನದಾಗ. ಮೊನ್ನೆ ತಾನೇ ಆಯ್ತು ರೀ ಜಾತ್ರೆ. ವರ್ಷದಾಗ 2 ಬರೀ ಆಗತ್ತೆ ರೀ ಜಾತ್ರೆ ಇದು. ಎಲ್ಲ ಡೆಕೋರೇಷನ್ ಅಂತೂ ಮಸ್ತ್ ಮಾಡಿರ್ತಾರೆ, ನೋಡ್ಬೋದು ನೀವು ಹೆಂಗದ ಅಂತೇಳಿ. ಇನ್ನು ಒಳಗಡೆ ಹೋಗೋಣ್ರಿ. ಮೊದಲಿಗೆ ಗಂಟೆ ಬರ್ಸೋಣ್ರಿ ಒಂದು. ಹಂಗೆ ಒಳಗೆ ಹೋದ್ರೆ ಪಾಳೆ ಐತ್ರಿ ಇಲ್ಲಿ, ಒಬ್ಬೊಬ್ರು ಹೊಂಟಾರು. ಭಾರಿ ಪವರ್ಫುಲ್ ಐತಾವ್ರಿ ದೇವರು, ಈರಣ್ಣ ದೇವ್ರ ಗುಡಿ ಅಂತೇಳಿ. ಹೊರಗಡೆ ಅಲ್ಲೇ ಸುತ್ತ ಹಾಕೋದಾದ್ರೆ ಇಷ್ಟೆಲ್ಲ ವಿಗ್ರಹಗಳು, ಫೋಟೋಸು ಎಲ್ಲ ಈ ಟೈಪ್ ಅದಾವ ನೋಡ್ರಿ. ಭಾಳ ಚಂದ ಐತ್ರಿ ಗುಡಿ ಇದು. ನಾವು 2 ಸತಿ ಹೋಗಿ ಬಂದೀವ್ರಿ. ನೋಡ್ಬೋದು ನೀವು ಹನುಮಂತ, ಶಿವ, ಪಾರ್ವತಿ, ಶಿವ. ದಕ್ಷಿಣದ ಫೋಟೋ ಐತಿ ನೋಡ್ರಿ. ಹಂಗ ಹಂಗೆ ಮುಂದೆ ಹೋಗ್ತಾ ಈ ಥರ ಎಲ್ಲ ರಂಗೋಲಿ ಅದು ಎಲ್ಲ ಕಡೆ ಬಿಡಿಸ್ಬಿಟ್ಟಿದ್ದಾರೆ ರೀ. ಇಲ್ಲಿ ಕೂಡ ಬಸವಣ್ಣ ದೇವರು, ಶಿವ ವಿಗ್ರಹಗಳು, ಇಲ್ಲಿ ಯಾವ ವಸ್ತುಗಳನ್ನೆಲ್ಲ ಇಡ್ತಾರೆ ರೀ. ದೇವ್ರು ಬೇಕಾಗಿದ್ರು ವಸ್ತುಗಳು ಎಲ್ಲ ಅದ್ರಾಗ ಇಡ್ತಾರೆ ರೀ, ಬಂಗಾರ ಆತು. ಅಂದ್ರೆ ಇಲ್ಲಿ ಒಂದು ಇದು ಐತ್ರಿ, ದೊಡ್ಡದೊಂದು ಹೊಳಿ ಹೊಳಿ ಹತ್ತತ್ರಿ ಇಲ್ಲಿ.
ಹೇಳ್ಬೇಕು
ಈ ಟೈಪ್ ಐತಿ ನೋಡ್ರಿ. ಈ ಕಡೆ ಒಂದು ದಾರಿ ಐತ್ರಿ. ದೇವ್ರ ದರ್ಶನ ನೋಡ್ರಿ ಹೆಂಗದ.
ತಂದೆ ಪರಮಾತ್ಮ.
ಈ ಟೈಪ್ ಕಾಣಿಸ್ತತ್ ನೋಡ್ರಿ ಇದು.
ಹ್ಞೂ.
ಎಲ್ಲರೂ ಬಂದು ಬಂದು ಸಮಾಡಿ ಹೊಂಟಾರ್ರಿ. ಇನ್ನು ಹೊರಗೆ ಬಂದೀವ್ರಿ. ಯಾರು ಮೊದಲಿನಾಗಿ ನನ್ನ ಚಾನಲ್ನ ನೋಡ್ತಾ ಇದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you so much.